ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮಂಡೇ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ ನೀವು, ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ನಮ್ಮ ಯಾರು ಧ್ರುವ ಅವರು ಸೊ ನಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ಆ ಕಡೆ ಈ ಕಡೆಗೆ ಸೊ ಎರಡು ಬೌಲ್ಗಳನ್ನ ಇಟ್ಟಿದ್ದಾರೆ, ಅದರಲ್ಲಿ ಮೆಣಸಿನಕಾಯಿ ತುಂಬಿಟ್ಟಿದ್ದಾರೆ. ಅಂದರೆ ಇಬ್ಬರನ್ನ ನಾಮಿನೇಟ್ ಮಾಡ್ತಾರಲ್ಲ, ಸೊ ಇಬ್ಬರನ್ನೂ ಕೂಡ ಅಷ್ಟೇ ಯಾರ್ಯಾರು ನಾಮಿನೇಟ್ ಯಾರ್ಯಾರನ್ನ ಮಾಡ್ತಾರೆ, ನಾಮಿನೇಟ್ ಮಾಡುವಂಥವ್ರು ಸೊ ನಾಮಿನೇಟ್ ಆಗೋವ್ರಿಗೆ ಸೊ ಒಂದೊಂದು ಮೆಣಸಿನಕಾಯಿನ ಕೊಟ್ಟು ಸೊ ಅವ್ರಿಗೆ ನಾಮಿನೇಟ್ ಮಾಡಬೇಕಾಗುತ್ತೆ, ಜೊತೆಗೆ ರೀಸನ್ಗಳನ್ನ ಹೇಳಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ ಧ್ರುವಂತ್ ಅವರು ಸೊ ಇಲ್ಲಿ ಫಸ್ಟ್ನೇ ತೊಗೊಂಡಿರುವಂಥ ಹೆಸರೇ ಅಂತಂದರೆ ಅದು ನಮ್ಮ ಗಿಲ್ಲಿ ಅವ್ರನ್ನ ತಗೊಂತಿದ್ದಾರೆ. ಆ್ಯಂಡ್ ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡುವಂಥದ್ದು ಇನ್ನು ಮುಂದೆ ಜಾಸ್ತಿ ಆಗಬಹುದು, because ಹೊರಗಡೆ ಸೌಂಡ್ ಆ ರೀತಿಯಲ್ಲಿ ಇರೋದ್ರಿಂದ ಸೊ ಅವ್ರನ್ನ ಖಂಡಿತವಾಗ್ಲೂ ಟಾರ್ಗೆಟ್ ಮಾಡೇ ಮಾಡ್ತಾರೆ. Because ಇವಾಗ ಒಬ್ಬರನ್ನ ಅದು ನಡೀತಾ ಇದೆ ಟ್ರೆಂಡ್, ಅಂದರೆ ಯಾರು ಸ್ವಲ್ಪ ಟಾಪಲ್ಲಿದ್ದಾರೆ ಸೊ ಅವ್ರ ವಿರುದ್ಧ ಮಾತಾಡಿದ್ರೆ ಸ್ವಲ್ಪ ಹೈಲೈಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ ಧ್ರುವಂತ್ ಅವರು ಫಸ್ಟ್ ತಗೊಂಡಿರುವಂಥ ಹೆಸರು ಸೊ ನಮ್ಮ ಗಿಲ್ಲಿ ಅವ್ರದ್ದು. ಆ್ಯಂಡ್ ಮೆಣಸಿನಕಾಯಿ ತಿಂದು ಕಷ್ಟ ಬೇರೆ ಪಡ್ತವ್ರೆ, ಕೆಳಗಡೆ ಬಿದ್ದು ಎದ್ದು ಎಲ್ಲ ಒದ್ದಾಡ್ತಿದ್ದಾರೆ. ನನ್ನ ಪ್ರಕಾರ ಒಬ್ಬೊಬ್ಬರು ಒಂದೊಂದೇ ಮೆಣಸಿನಕಾಯಿ ಕೊಡ್ತಾರಂತ ಅನ್ಸುತ್ತೆ ಒಬ್ಬೊಬ್ಬರಿಗೆ. ಸೊ ಅಥವಾ ಈಗ ಒಬ್ಬನಿಗೆ ನಾಲ್ಕೈದು ಜನ ಮಾಡಿದ್ರೆ ನಾಲ್ಕೈದು ಜನ ನಾಲ್ಕೈದು ಮೆಣಸಿನಕಾಯಿ ಒಂದು ತಿನ್ನಲೇಬೇಕಾಗುತ್ತೆ. ಸೊ ಇಂಥ ಟೈಮಲ್ಲಿ ಧ್ರುವಂತ ಬಗ್ಗೆನೇ ಮಾತಾಡೋಣ. ಇವಾಗ ಏನು ಕೊಟ್ಟಿದ್ದಾರೆ ರೀಸನ್ ನಮ್ಮ ಯಾರು ಗಿಲ್ಲಿ ಬಗ್ಗೆ ಅಂತ. ಬನಿಯನ್ ಹಾಕೊಂಡು ನಾನು ಬಡವನಾಗಿ, ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಂಡಿದ್ದು ಯಾರು? ಅಣ್ಣನ ಹತ್ರ 100 ಕುರಿ ಇದೆ, ತಾವು ಸಿರಿವಂತರು ಸಾರ್ ಅಂತ ಹೇಳೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಇಲ್ಲಿ ಫಸ್ಟ್ ಆಫ್ ಆಲ್ 100 ಕುರಿ ಅನ್ನೋವಂಥ ವಿಷಯ ಏನಕ್ಕೆ ಬಂತು ಗೊತ್ತಿಲ್ಲ ನನಗೆ, ಅವ್ರ ಹತ್ರ ಇದೆಯೋ ಇಲ್ವೋ ಗಿಲ್ಲಿ ಹತ್ರ, I don't know. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಇಲ್ಲಿ ಬನಿಯನ್ ಹಾಕೊಳ್ಳೋದು ಅಥವಾ ಬಟ್ಟೆ ಟಿ ಶರ್ಟ್ ಹಾಕೊಳ್ಳೋದಕ್ಕೆ ಬಡವ ಶ್ರೀಮಂತ ಅಂತ ಇಲ್ಲಿ ಯಾರಲ್ಲಿ ಸ್ಟ್ಯಾಂಡರ್ಡೈಸ್ ಏನಾದರೂ ಮಾಡಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅವನಿಗೆ ಇಷ್ಟ ಏನೋ ಒಂದು ಹಾಕೊಂಡಿದ್ದಾನೆ, ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಬಡವ ಅವ್ನು ಎಲ್ಲೂ ಕೂಡ ನನ್ಗೆ ಗೊತ್ತಿರೋಂಗೆ ಎಲ್ಲೋ ತೋರಿಸಿರೋ ಪ್ರಕಾರ ನಾನು ಎಲ್ಲೂ ಬಡವ ಇದ್ದೀನಿ, ನನಗೆ ವೋಟ್ ಮಾಡಿ ಆ ಥರದ್ದು ಎಲ್ಲೂ ಕೂಡ ಹೇಳಿಲ್ಲ. ವೋಟ್ ಮಾಡಿ ಹಾಳಾಗೋಲಿ, ನಾನು ಬಡವ ಇದ್ದೀನಿ ಅಂತಲೇ ಕೂಡ ಎಲ್ಲೂ ಹೇಳಿಲ್ಲ ಅವನು. ಸೊ ಇಂಥದ್ರಲ್ಲಿ ಇವ್ರು ಯಾಕೆ ಒಂಥರ ಅಸ್ಯೂಮ್ಷನ್ ಮಾಡ್ಕೊತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಅವನಿಗೆ ಇಷ್ಟ. ಆಮೇಲೆ ಶ್ರೀಮಂತರನ್ನೇ ಬನೀನ್ ಹಾಕೋಬೇಕು ಅಂತ ಏನಾರ ಇದೆಯಾ, ಅಥವಾ ಬಡವರೇ ಬನೀನ್ ಹಾಕೋಬೇಕಂತ ಏನಾರ ಇದೆಯಾ? ಅವ್ನು ಆಲ್ರೆಡಿ ರಿಷಾ ಈ ವಿಷಯವಾಗಿ ಕರೆಕ್ಟಾಗಿ ಕೌಂಟರ್ ಕೊಟ್ಟಿದ್ದಾನೆ. ಅಗೇನ್ ತಿರ್ಗಾ ಅದನ್ನೇ ಹಿಡ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ರೆ ನೀವು ಒಂದು ರೀತಿಯಲ್ಲಿ ಅಲ್ಲಿ ಡಮ್ಮಿ ಥರ ಕಾಣಿಸ್ತೀರಾ. ಅದನ್ನ ಅರ್ಥ ಮಾಡ್ಕೊಬೇಕು. ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂಥ ಧ್ರುವಂತದ್ರಾಗಿರ್ಬೋದು, ಯಾರು ಇನ್ನೊಬ್ರು ಯಾರೋ ಅವಳು ರಿಷಾದ್ರು ಆಗಿರ್ಬೋದು. ಸೊ ಇಂಥ ಟೈಮಲ್ಲಿ ನಿಮ್ಮ ಒಂದು ಲೈಫ್ ಸ್ಟೈಲು ಬೇರೆಯವ್ರ ಲೈಫ್ ಸ್ಟೈಲ್ ಆಗಬೇಕು ಅಂತೇನಿಲ್ಲ. ಸೊ ಅವರವರೇ ಆದಂಥ ಲೈಫ್ ಸ್ಟೈಲ್ ಇದೆ, ಅವರವರದೇ ಆದ ಡ್ರೆಸ್ಸಿಂಗ್ ಸೆನ್ಸ್ ಅಂತ ಇರುತ್ತೆ. ಸೊ ಅವರಿಗೆ ಅವ್ನು ಬನಿಯನ್ ಹಾಕೊಳ್ಳೋದ್ರಿಂದ ಅವ್ನು ಏನೋ ಬೇರೆ ಇರ್ಬೋದು. ಆಮೇಲೆ ಅವ್ನು ಯಾವಾಗಲೂ 24/7 into 30 days ಅದನ್ನೇ ಹಾಕೊಂಡಿದ್ದಾನ? ಇಲ್ಲ, ಟಿ ಶರ್ಟು ಹಾಕೊಂಡಿದ್ದಾನೆ, ಪ್ರತಿಯೊಂದು ಹಾಕೊಂಡಿದ್ದಾನೆ. ಸೊ ನಿಮಗೆ ನೀವೇ ಒಂದು ಅಸ್ಯೂಮ್ಷನ್ ಮಾಡ್ಕೊತಿದ್ರೆ ಇವನು ಬಡವರಾಗಿ ಪೋರ್ಟ್ರೇ ಮಾಡ್ತಿದ್ದಾನೆ, ಸೊ ಅವನಿಗೆ ಹೊರಗಡೆಗೆ ಜನ ಅದಕ್ಕೆ ಮೆಚ್ತಿದ್ದಾರೆ ಅಂತ. ಅದೆಲ್ಲ ಆಟ ನೋಡಿ, ಆಟ ನೋಡಿದ ಮೇಲೆ ನೀವು ಅದ್ರ ಡಿಸೈಡ್ ಮಾಡಿ. ಯಾಕೆ ನಿಮ್ಗೆ ಹಂಗೆ ಅನ್ಸ್ಬೇಕಲ್ಲ, ಸೊ ಆಟ ತುಂಬ ಚೆನ್ನಾಗಿ ಆಡ್ತಿದ್ದಾನೆ, ಕಾಮಿಡಿ ಕಂಟೆಂಟ್ ತುಂಬ ಚೆನ್ನಾಗಿ ಕೊಡ್ತಿದ್ದಾನೆ, ಸೊ ಅದ್ರ ಬಗ್ಗೆ ಅನ್ಸಲ್ವಾ? ಬರೀ ನಿಮಗೆ ಬನ್ನಿ ಅನ್ನೋದು ಒಂದೇ ವಿಚಾರನ? ಆಮೇಲೆ 100 ಕುರಿ ಇರ್ಬೋದು ಅಂತ, 100 ಅವನ ಹತ್ರ 1000 ಕುರಿ ಇದ್ರು ಇದೆ ಅಂತಲೂ ಅಟ್ಕೊಳ್ಳೋಣ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಬಡವ ಅಥವಾ ಹಳ್ಳಿ ಪತಿ ಅದ್ರ ಥರ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅಥವಾ ಆ ಆಧಾರದ ಮೇಲೆ ನೀವು ಅಲ್ಲಿ ವೋಟ್ ಮಾಡೋಕ್ಕೆ ಹೋಗ್ಬೇಡಿ. ಅಮಾಯಕ ಅದೆಲ್ಲ ಬೇಡ. ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದಾರ, ಸೊ ಅವ್ರದ್ದು ಆಟ ನೋಡಿ ಅಷ್ಟೇ. ಅದೆಲ್ಲ ಬಿಟ್ಟು ಸುಮ್ಮನೆ ಅವರು ಅಂದರೆ ಅಮಾಯಕರಿದ್ದಾರೆ, ಹಳ್ಳಿಯಿಂದ ಬಂದಿದ್ದಾರೆ, ಮುಗ್ಧರಿದ್ದಾರೆ, ಅದೆಲ್ಲ ಬೇಡ. ಒಂದು ಬಿಗ್ ಬಾಸ್ ಮನೆ ಒಳಗೆ ಎಂಟರ್ ಆದರೆ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಒಂದೇ ಸಮ.
ಅಲ್ಲಿ ಯಾರು ನ್ಯಾಯಯುತವಾಗಿದ್ದಾರೆ, ಸ್ವಚ್ಛವಾಗಿದ್ದಾರೆ, ಪ್ರಾಮಾಣಿಕತೆಯಿಂದ ಇದ್ದಾರೆ, ಯಾರು ಗೇಮ್ಗಳನ್ನ ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಯಾರು ನಿಮಗೆ ಅಟ್ಲೀಸ್ಟ್ ಒಂದು ರೇಂಜಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಯಾರು ಕರೆಕ್ಟ್ ಆಗಿದ್ದಾರೆ, ನ್ಯಾಯಯುತವಾಗಿದ್ದಾರೆ, ಸಿಂಪತಿ ಕಾರ್ಡ್ ಯೂಸ್ ಮಾಡದೆ ಎಲ್ಲಿ ಗೇಮ್ ಆಡಬೇಕು ಅಲ್ಲಿ ಸ್ಟ್ಯಾಂಡ್ ತೊಗೊಂಡು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿ. ಓಕೆ, ಸೊ ಈ ಥರ ವ್ಯಕ್ತಿ ಯಾರಿದ್ದಾರೆ ಅವ್ರಿಗೆ ವೋಟ್ ಮಾಡಬೇಕು, ಅವ್ರಿಗೆ ಗೆಲ್ಲಿಸ್ಬೇಕು ನಾವು. ಸೊ ಈ ಥರದ್ದೆಲ್ಲ ನನ್ನ ಪ್ರಕಾರ ವರ್ಕ್ ಆಗಲ್ಲ, ಆ್ಯಂಡ್ ವರ್ಕ್ ಆಗಲೂಬಾರ್ದು, ಆ್ಯಂಡ್ ವರ್ಕ್ ಆಗ್ತಾ ಇಲ್ಲ ಕೂಡ ಅಂತ ಅನ್ಸುತ್ತೆ ನನಗೆ. ಎಲ್ಲಿ ಕೂಡ ಅವನು ನನ್ನ ಪ್ರಕಾರ ಬಡವ ಗಿಡವ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಓಕೆ, ಸೊ ಇದಾದಮೇಲೆ ಅಲ್ಲಿ ಬಟ್ಟೆ ಹಾಕಿದೆ, ಸೊ ವಾಶ್ ಮಾಡಿದೆ, ಕೆರ್ಕೊಂಡು ಕೆರ್ಕೊಂಡು ಇರೋದಕ್ಕೆ ಏನು ಪೋರ್ಟ್ರೇ ಮಾಡೋಕೆ ಹೊರಟಿದ್ದೀರಾ ಅಂತ ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಯಾರಾದರೂ ಗುರು ಒಂದು ಪೋರ್ಟ್ರೇ ಮಾಡಬೇಕು ಅಂತಂದರೆ ಸ್ನಾನ ಮಾಡಿದೆ, ಸೊ ಬಟ್ಟೆ ವಾಶ್ ಮಾಡಿದೆ, ಕೆರ್ಕೊಂಡು ಕೆರ್ಕೊಂಡು ಯಾರ ಇರ್ತಾರ? ಈ ಏನು ಅರ್ಥ ಆಗ್ತಿಲ್ಲ ನನಗೆ. ನಮಗೆ ಕಾಣದೇ ಇರೋದು ಏನಾದ್ರು ಅವ್ರಿಗೆ ಏನಾದ್ರು ಕಂಡಿದ್ಯಾ? ನನಗೆ ಅರ್ಥನೇ ಆಗಲ್ಲ ಈ ಧ್ರುವಂತ ಅದು ಏನೇನು ಹೇಳ್ತಿದ್ದಾನೋ ಅಂತ. ಅಂದರೆ ಬಟ್ಟೆ ಹಾಕಿದೆ, ಬಟ್ಟೆ ಹಾಕಿದಾನಲ್ಲ, ಟೀ ಶರ್ಟ್ ಹಾಕ್ತಾನೆ ಎಲ್ಲ, ಸಾರಿ ಅದು ಬನೀನ್ ಹಾಕ್ತಾನೆ. ಬನೀನ್ ಹಾಕೊಳ್ಳೋದೆಲ್ಲ ಹಳ್ಳಿ ಕಡೆಗೆ ನಾರ್ಮಲ್ ಗುರು. ಇವಾಗ ಮನೇಲಿ ನಾವು ಕೂಡ ಅಷ್ಟೇ, ಅದನ್ನೇ ಹಾಕೊಳ್ಳೋದು ಬನೀನು. ಹೊರಗಡೆ ಹೋದರೆ ಅಥವಾ ಎಲ್ಲಾದರೂ ಬೇರೆ ಕಡೆ ಹೋಗ್ತಿದ್ರೆ ಸೊ ಟಿ ಶರ್ಟ್ ಹಾಕೊಂತೀವಿ, ಅಥವಾ ಬರೀ ಹೊರಗಡೆಗೆ ಬೇರೆ ಯಾರಾದರೂ ಅಟ್ಲೀಸ್ಟ್ ಬಂದರೂ ಕೂಡ ಹಾಕೊಂತೀವಿ. ಏನೋ ಅರ್ಥ ಆಗಿಲ್ಲ. ಹಳ್ಳಿ ಕಡೆಗಂತೂ ಊರಲ್ಲೆಲ್ಲ ಅದನ್ನೇ ಹಾಕೊಂಡು ತಿರುಗಾಡ್ತಾರೆ ಕೆಲವರೆಲ್ಲನೂ. ಸೊ ಇಂಥದ್ದು ಇಷ್ಟು ನಾರ್ಮಲ್ ಆಗಿರೋದನ್ನ ಬಿಗ್ ಬಾಸ್ ಮನೆ ಹುಡುಗಿ ಇದು ಯಾಕೆ ಹಿಂಗೆ ಆಡ್ತಿದಾರೋ ಅರ್ಥ ಆಗ್ತಿಲ್ಲ ನನಗೆ. ಆಮೇಲೆ ಬಟ್ಟೆ ಹಾಕದೆ ವಾಶ್ ಮಾಡಿದೆ ಅಂತೆ, ವಾಶ್ ಮಾಡಿಲ್ಲ ಅಂತಂದ್ರೆ ಏನದು ಕೆರ್ಕೊಂಡು ಕೆರ್ಕೊಂಡು ಹಿಂಗೆ ಇವಾಗ ಜನಗಳಿಗೆ ಗೊತ್ತಾಗುತ್ತೆ, ಇವ್ನು ವಾಶ್ ಮಾಡಿಲ್ಲ, ಇವ್ನು ಅದಕ್ಕೆ ಕೆರ್ಕೊಂತವನೆ ಅಂತ. ಕೆರ್ಕೊಳ್ಳೋದನ್ನು ಸ್ವಾತಂತ್ರ್ಯ ಇಲ್ವಾ ಬಿಗ್ ಬಾಸ್ ಮನೆ ಒಳಗಡೆಗೆ? ಕೆರ್ಕೊಂಡ್ರು ಕೂಡ ಸಿಂಪತಿ ಅಥವಾ ಬಡವ ಅಂತ ಪ್ರೋಟ್ರೆ ಮಾಡ್ತಾವನೆ ಅಂತಂದ್ರೆ ನಿಮ್ಮ ಮನಸ್ಥಿತಿ ಅದು ಎಲ್ಲ ಹೋಗಿದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಆಮೇಲೆ ಇದಾದ್ಮೇಲೆ ಇವ್ರದ್ದು ಮುಗಿಯುತ್ತೆ. ಆಮೇಲೆ ನಮ್ಮ ಇನ್ನೊಂದು ರಕ್ಷಿತಾ ಅವರನ್ನು ನಾಮಿನೇಟ್ ಮಾಡುವಂಥದ್ದು. ಸೊ ನಾನೊಬ್ಬ ಮಂಗಳೂರಿನವನಾಗಿ ಹೇಳ್ತಾ ಇದ್ದೀನಿ, ಎಂತ ಗೊತ್ತುಂಟ ಕಾಯ್ಸ್ ಇದೆಲ್ಲ ಆಡಲ್ಲ ಅಂತ. ಓಕೆ, ಆಡಲ್ಲ, ಒಪ್ಕೊಂತೀನಿ. ಯಾಕಂದರೆ ಇವಾಗ ನಮ್ಮ ಕಡೆಗೂ ಕೂಡ ಅಷ್ಟೇ, ಕೆಲವರು ಮಾತಾಡೋ ರೀತಿ ನೋಡ್ತಾ ಇದ್ರೆ ಹಂಗೆ ಅನ್ಸಲ್ಲ. ಬಟ್ ಆದರೂ ಕೂಡ ಆ ಹುಡುಗಿದ ಏನೋ ಒಂದು ಸ್ವಭಾವ ಇರ್ಬೋದೇನೋ, ಸ್ವಲ್ಪ ಓವರ್ ಅಂತ ಅನ್ಸಿದ್ರು ಕೂಡ ಆ ಹುಡುಗಿದ ಒಂದು ಸ್ವಭಾವ ಇರ್ಬೋದು ಆ ಥರ ಮಾತಾಡೋದು. ಯಾಕಂದ್ರೆ ನಾವು ಅವ್ರ ರೀಲ್ಸು ಮತ್ತು ಯೂಟ್ಯೂಬಲ್ಲೆಲ್ಲ ನೋಡಿದೀವಿ. ಸೊ ಆ ರೀತಿಯಲ್ಲಿ ಕಂಟೆಂಟ್ಗೋಸ್ಕರ ಮಾಡ್ತಿರ್ಬೋದು. I don't, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಅದನ್ನು ಜಾಸ್ತಿ ಎಳೆದ್ಬಿಟ್ಟು ಸೊ ಹಂಗೆ ಹೇಳ್ತಿರ್ಬೋದು. ಬಟ್ ಓಕೆ, ಅದರಿಂದ ಏನು ಅಂತ ಎಫೆಕ್ಟ್ ಏನು ಆಗ್ತಿಲ್ಲ ಅಂತ ಅನ್ಸುತ್ತೆ. ಬಟ್ ಇವ್ರು ಹೇಳೋದು ನೋಡ್ತಾ ಇದ್ರೆ ಏನೋ ದೊಡ್ಡ ಇದು ಆಗಿದೆ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಸ್ವಲ್ಪ ಕಂಟೆಂಟ್ಗೋಸ್ಕರ ಎಂತ ಗೊತ್ತುಂಟ ಗಾಯ್ಸ್ ಅಂತ ಹಂಗೆ ಅಂದಿರ್ಬೋದು. Because ಇವಾಗ ಯೂಟ್ಯೂಬಲ್ಲಿ ಮಾಡಿ ಮಾಡಿ ಮಾತಾಡಿ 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 ಸೊ ಇಲ್ಲೂ ಕೂಡ ಆ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಇಲ್ಲಿ ಎಂತ ಗೊತ್ತುಂಟ ಗಾಯ್ಸ್ ಹಾಗೆ ಹೇಗೆ ಅಂತ ಜಾಸ್ತಿ ಮನೆಯಲ್ಲಿ ಮಾತಾಡಿರೋದು ನಾನಂತೂ ಕಂಡಿಲ್ಲ. ಬಟ್ ಓಕೆ, ಕಂಟೆಂಟ್ಗೋಸ್ಕರ ಮಾಡ್ತಿದ್ದಾರೆ, ಅದು ಎಕ್ಸ್ಪೋಸ್ ಮಾಡಿದ್ದೀರಾ ನೀವು, ಓಕೆ ಒಪ್ಕೊತೀನಿ. ಬಟ್ ಆದರೆ ಅದನ್ನು ಒಪ್ಕೋಬೇಕಲ್ಲ ಅವರು. ಸೊ ಏನು ಎತ್ತ ಅನ್ನೋದನ್ನು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಓಕೆ, ಸೊ ಇದಾದಮೇಲೆ ಇಲ್ಲಿ ಶನಿವಾರ ಕನ್ನಡ ಬರಲ್ಲ ಅಂತಾರೆ, ಬಟ್ ಜಗಳ ಆಡುವಾಗಂತೂ ಕರೆಕ್ಟಾಗಿ ಕನ್ನಡ ಬರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಇದೇ ನಕಲಿ ನಾಟಕೀಯ ಫೇಕ್ ಮುಖವಾಡ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಇದೇ ಒಂದು ಧ್ರುವಂತ್ ಅವರು ಒಂದ್ಸರಿ ಅಶ್ವಿನಿ ಎದುರುಗಡೆ ಹೇಳ್ತಾ ಇದ್ರು, ಅವಳು ಪಕ್ಕಾ ಫೇಕ್ ಇದ್ದಾಳೆ, ಒಂದಿನ ಒಂದಲ್ಲ ಒಂದಿನ ನಾನು ಎಕ್ಸ್ಪೋಸ್ ಮಾಡೇ ಮಾಡ್ತೀನಿ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬಂದಿತ್ತು. ಸೊ ಮೇ ಬಿ ಇವಾಗ ಧ್ರುವಂತ್ ಅವರು ರೊಚ್ಚಿಗೆದ್ದಿದ್ದಾರೆ. ಸೊ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಎಲ್ಲನೂ ಕೂಡ ಈ ಒಂದು ವೀಕಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಯಾಕಂತಂದರೆ ಇವಾಗ ಫುಲ್ ಇವಾಗ ಇನ್ನೂ ಮಾಡಿ ಇಲ್ಲವೇ ಮಡಿ ಅನ್ನೋ ರೇಂಜಿಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಸೊ ಇವತ್ತಿಂದ ಅಟ್ಲೀಸ್ಟ್ ಒಂದು ಒಳ್ಳೆ ಆಟ ಶುರು ಆಗುತ್ತೆ, ಅಸಲಿ ಆಟ ಕೆಲವ್ರದ್ದು ಅಂತ ಅನಿಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ಶನಿವಾರ ಕನ್ನಡ ಬರಲ್ಲ, ಮಿಕ್ಕಿರೋ ವಾರದಲ್ಲಿ ಕನ್ನಡ ಬರುತ್ತೆ ಅಂತಂದರೆ ನಾನು ಅದೇ ಹೇಳಿದ್ದೀನಿ. ಲಾಸ್ಟ್ ಒಂದು ಎಪಿಸೋಡ್ ರಿವ್ಯೂಲ್ ಅಂತ ಅನ್ಸುತ್ತೆ, ಅದರಲ್ಲೂ ನಾನು ಅದೇ ಹೇಳಿದೆ. ನಾನು ಶನಿವಾರ ಅಥವಾ ಭಾನು ವೀಕೆಂಡ್ ಡೇಸ್ ಅಂತ ಬಂದಾಗ ಅಟ್ಲೀಸ್ಟ್ ಇಲ್ಲಿ ರಕ್ಷಿತಾ ಏನು ಮಾಡಬೇಕು ಅಂದರೆ ಎಲ್ಲೆಲ್ಲಿ ಮಾತಾಡಬೇಕು ಅಲ್ಲೆಲ್ಲಿ ಮಾತಾಡಲೇಬೇಕಾಗುತ್ತೆ. ನಾನು ಇಲ್ಲಿ ಶನಿವಾರ ಬರಲ್ಲ, ಶನಿವಾರ ಬರುತ್ತೆ, ಅದು ಬೇರೆ ವಿಷಯ. ಯಾಕಂದರೆ ಶನಿವಾರ ಅಂತಂದ್ರೆ ಎಂತೆಂಥವ್ರದ್ದು ಮಾತು ಬರಲ್ಲ ಅಲ್ಲಿ. ಹಾಂ, ಇವರೇ ಧ್ರುವಂತ ಇದ್ದಾರೆ ಅಥವಾ ರಿಷಾನೇ ಇದ್ದಾರೆ. ಶನಿವಾರ ಸುದೀಪ್ ಸರ್ ಎದುರುಗಡೆಗೆ ಮಾತಾಡ್ತಾರೆ ಅವರು? ಚಾನ್ಸೇ ಇಲ್ಲ, ಮಾತು ಬರಲ್ಲ. ಮನೆ ವೀಕ್ ಡೇಸಲ್ಲಿ ಮಾತಾಡೋದು ಬೇರೆ, ಸುದೀಪ್ ಸರ್ ಎದುರುಗಡೆಗೆ ಮಾತಾಡೋದು ಬೇರೆ. ಸೊ ಅದಕ್ಕೆ ನಾನಾ ಕಾರಣಗಳಿರ್ಬೋದು ಅಂತ ಆಲ್ರೆಡಿ ಸುದೀಪ್ ಸರ್ ಅದ್ರ ಬಗ್ಗೆ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಯಾರೋ ರಿಷಾ ಹೇಳಿದಾಗ, ಅದೇ ರಕ್ಷಿತಾಗಿ ಕನ್ನಡ ಬರಲ್ಲ ಅಂತಂದಾಗ. ಸೊ ಇಂಥ ಟೈಮಲ್ಲಿ ಈ ಒಂದು ಹೇಳಿಕೆಗೆ ನಾನು ಉತ್ತರ ಕೊಡುವಂಥದ್ದು ಅವಶ್ಯಕತೆನೇ ಇಲ್ಲ. ಸುದೀಪ್ ಸರ್ ಎದುರುಗಡೆಗೆ ನಾನು ಅದೇ ಹೇಳಿದ್ನಲ್ಲ, ಧ್ರುವಂತು ರಕ್ಷಿತಾನೇ ರಿಷಾನೇ ಸೈಲೆಂಟ್ ಆಗಿದ್ದಾರೆ ಅಂದರೆ ರಕ್ಷಿತಾ ಅವಳಿಗೇನೋ ಭಯ ಇರ್ಬೋದು, ಏನೇನು ಅನ್ಕೊಂತಾರೆ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ಅವ್ರು ಮಾತಾಡಿಲ್ಲ ಬಿಟ್ಟರೆ, ಸೊ ಅದು ಬಿಟ್ಟರೆ ಇನ್ನೇನು ಬೇರೆ ವಿಷಯ ಇಲ್ಲ ಅಂತ ನನಗನ್ಸುತ್ತೆ. ಕನ್ನಡ ಅಂತ ಬಂದಾಗ ಸ್ವಲ್ಪ ಇಂಪ್ರೂವ್ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಂದಾಗಿಂದ ಅಟ್ಲೀಸ್ಟ್ ಸ್ವಲ್ಪ ಇಂಪ್ರೂವ್ ಆಗಿದೆ, ಬಟ್ ಇನ್ನೂ ಇಂಪ್ರೂವ್ ಮಾಡ್ಕೊಬೇಕು. ಜೊತೆಗೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲೇಬೇಕು ರಕ್ಷಿತಾ. ನಾನು ಸೈಲೆಂಟ್ ಆಗಿರ್ತೀನಿ ಕೆಲವು ಟೈಮಲ್ಲಿ ಅಂತಂದರೆ ಆಗೋದಿಲ್ಲ. ಸೊ ಅವ್ರು ಆ ಥರ ಯೂಸ್ ಮಾಡ್ತಾರೆ ಕೆಲವು ಟೈಮಲ್ಲಿ. ತಾನು ಏನು ಹೇಳಬೇಕು ಅಂತಂದಾಗ ಸೊ ಅವ್ರದ್ದು ಜಾಸ್ತಿ ಡಿಗ್ ಮಾಡೋಕೆ ಹೋದಾಗ ವಿಷಯಗಳನ್ನು ಸ್ವಲ್ಪ ಅವ್ರು ಸೈಲೆಂಟ್ ಆಗ್ತಾರೆ. ಸೊ ಆ ರೀತಿಯಲ್ಲಿ ಸೈಲೆಂಟ್ ಆಗಬಾರ್ದು. ಓಕೆ, ಸೊ ಇದ್ರ ಜೊತೆಗೆ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, because ಸಿಕ್ಕಾಪಟ್ಟೆ ವಿಷಯಗಳನ್ನ ನಡೆದಿದೆ. ಆ್ಯಂಡ್ ಇನ್ನೂ ಕೆಲವು ಎಪಿಸೋಡಲ್ಲಿ ತೋರಿಸದೇ ಇರೋವಂಥ ಕೆಲವೊಂದು ವಿಷಯಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಸದ್ಯಕ್ಕೆ ಈ ಒಂದು ಪ್ರೋಮೋ ರಿವ್ಯೂವಲ್ಲಿ ಇಷ್ಟು ಅಂತ ಹೇಳ್ತಾ, ಸೊ ನಿಮಗೇನು ಅನಿಸ್ತು? ಸೊ ಇಲ್ಲಿ ರಕ್ಷಿತಾ ಆ್ಯಂಡ್ ಗಿಲ್ಲಿ ಬಗ್ಗೆ ಕೊಟ್ಟಿರುವಂಥ ಧ್ರುವಂತ್ ಬಗ್ಗೆ ಏನು ಅನಿಸುತ್ತೆ? ಧ್ರುವಂತ್ ಅಸಲಿ ಆಟ ಶುರು ಮಾಡಿದಾನಂತ ಅನ್ಸುತ್ತಾ ಅಥವಾ ಇದೆಲ್ಲ ಫೇಕ್ ಅಲಿಗೇಷನ್ ಅಂತ ಅನ್ಸುತ್ತಾ? ಸೊ ಧ್ರುವಂತ್ ಖಂಡಿತವಾಗ್ಲೂ ಹೊರಗಡೆಗೆ ಸಿಕ್ಕಾಪಟ್ಟೆ ಒಂದು ಹೇಟ್ ಕ್ರಿಯೇಟ್ ಆಗ್ತಾ ಇದೆ. ಅವ್ರು ಬಯಸೋದು ಕೂಡ ಅದನ್ನೇ. ಸೊ ಇವಾಗ ನೋಡಿ, ಇಷ್ಟು ದಿನ ಸೊ ಅಶ್ವಿನಿ ಮೇಲೆ ಇತ್ತು, ಅಶ್ವಿನಿಯಿಂದ ರಿಷಾಗೆ ಶಿಫ್ಟ್ ಆಯಿತು. ಸೊ ರಿಷಾಯಿಂದ ಇವಾಗ ಧ್ರುವಂತಕ್ಕೆ ಶಿಫ್ಟ್ ಆಗ್ತಾ ಇದೆ. ಆಮೇಲೆ ಇವರೆಲ್ಲ ಸೇವ್ ಅದು ಹೆಂಗೆ ಆಗ್ತಿದ್ರೋ ಗೊತ್ತಿಲ್ಲ ನನಗೆ. ಎಲ್ಲರೂ ಕೂಡ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೈಯೋರೇ ಇದ್ದಾರೆ. ಅದು ಓಟ್ ಯಾರು ಮಾಡ್ತಾವ್ರೆ ಅಂತಲೇ ಅರ್ಥ ಆಗ್ತಿಲ್ಲ. ಸೊ ನಿಮಗೇನಾದರೂ ಅರ್ಥ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಪ್ಪ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.